ಮನೆ ಅವ್ರ ಕನ್ಸು ಯಾವ ಥರ ಇರುತ್ತೆ ಅದೇ ಥರ ಕಟ್ಟಿ ಅವ್ರ ಕೈಗೆ ಕೊಡೋದೇ ನಮಗೆ ಮೇಯ್ನು ಉದ್ದೇಶ sir. As per IS 456 engineering method use ಮಾಡಿ ಕಟ್ಟಿರೋದು. ಯಾವ ಥರ ಪ್ರೊಫೆಷ್ನಲಿ ಮನೆ ಕಟ್ಬೋದು ಆ ಥರ ಕಟ್ಟಿ ನಿಮಗೆ ತೋರಿಸ್ತೀವಿ.
ಸಾಯಿಲ್ ಟೆಸ್ಟಿಂಗ್ ಎಲ್ಲ ಮಾಡಿದ್ರೆ ಹೆಂಗೆ?
100% ಸರ್, ಅದಿಲ್ದಲ್ಲೇ ನಾವು ಮುಂದಕ್ಕೆ ಹೆಜ್ಜೆನೇ ಇಡಲ್ಲ. ಬಟ್ ನಿಮಗೆ ಕ್ವಾಲಿಟಿ ವೈಸ್ ಯಾವುದೇ ರೀತಿ ಕಾಂಪ್ರಮೈಸ್ ಮಾಡಲ್ಲ. ನೋಡಿ ಸರ್, ಇದೆಲ್ಲ ಆಶೀರ್ವಾದ್ ಕ್ವಾಲಿಟಿ ಯೂಸ್ ಮಾಡಿದೀವಿ ಹೇಳ್ದಂಗೆ. ಒಂದು ಸ್ಮಾಲ್ ಫ್ಯಾಮಿಲಿಗೆ ಹೇಳ್ ಮಾಡಿಸ್ದಂಗಿದೆ ಸರ್. 1950ಯಿಂದ ಸ್ಟಾರ್ಟ್ ಮಾಡ್ತೀವಿ construction cost, basic cost, rain water, sloping, water proofing completely professionally ಮಾಡಿ ಕಟ್ಟಿದ್ದೀವಿ ಸರ್.
ಹ್ಞೂ ಹ್ಞೂ
ಪ್ಲಾನಿಂದ ಹಿಡಿದು ಎಕ್ಸಿಕ್ಯೂಷನ್ ಪಾರ್ಟ್ ಕೀ ಕೊಡೋವರೆಗೂ ನಮ್ದು ಸರ್. ಪ್ಲಾಟ್ ಸೈಜಿಗೆ 2 BHK ಬೇಕಂದ್ರೆ ಇದಕ್ಕಿಂತ ಮ್ಯಾಕ್ಸಿಮೈಸ್ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಎಷ್ಟಾಗುತ್ತೆ ಅಷ್ಟು ಮ್ಯಾಕ್ಸಿಮೈಸ್ ಮಾಡಿದ್ದೀವಿ.
ಓಕೆ ಓಕೆ. ಸೊ ಹಾಯ್ ಸರ್, ಹೇಗಿದ್ದೀರಾ ಸರ್?
ನಮಸ್ತೆ ಸರ್.
ವಾಪಸ್ ಬಂದಿದ್ದೀರಾ?
ಸೂಪರ್ ಸರ್, ನೀವು ಹೇಗಿದ್ದೀರಾ?
ನಾನು ಆರಾಮಾಗಿದ್ದೀನಿ ಸರ್. ಸೊ ಸರ್, ಇನ್ನೊಂದು ಪ್ರಾಪರ್ಟಿ ಸೊ ಕನ್ಸ್ಟ್ರಕ್ಷನ್ ಮಾಡಿದ್ದೀರಾ.
ಬನ್ನಿ ಸರ್. ಹಾಂ ಸರ್,
ಸೊ ಏನು ಸರ್ ಇದ್ರದ್ದು ಡೀಟೇಲ್ಸು?
ನಿಮಗೆ ಲಾಸ್ಟ್ ಪ್ರಾಪರ್ಟಿ ತೋರಿಸಿದ್ನಲ್ಲ ಸರ್, ಆಲ್ಮೋಸ್ಟ್ ಸೇಮ್ ಸೈಜ್ ಬರುತ್ತೆ.
ಹಾಂ,
ಆಲ್ಮೋಸ್ಟ್ ಒಂದು 600 625 square feet ಬರುತ್ತೆ.
ಓಕೆ.
ಪ್ಲಾಟ್ ಸೈಜ್ ನೋಡ್ಬೋದು. G+3 ಮಾಡಿದ್ದೀವಿ.
G+3 ಇದು.
ಹೌದು, ರೆಂಟಲ್ ಇನ್ಕಮ್ಗೋಸ್ಕರ ಮಾಡಿರೋದು.
ಓಕೆ. ಹ್ಞೂ ಹ್ಞೂ
So as per rental income purpose ಜೊತೆಲಿ ಓನರ್ ಆ ಥರ ಕೇಳಿದರು, ಸೊ ಅವ್ರ ಥರ ಮಾಡಿಕೊಟ್ಟಿದ್ದೀವಿ sir.
ಓಕೆ Okay. So sir, parking.
so ಇದು ನೋಡ್ಬೋದು ಪಾರ್ಕಿಂಗು.
ಹ್ಞೂ ಹ್ಞೂ
ಪಾರ್ಕಿಂಗಲ್ಲಿ ನಿಮಗೆ ಇದೊಂದು 7000 ಲೀಟರ್ಸ್ ಬರುತ್ತೆ tank.
Okay. So 7,000 litres. So granite sir?
Borewell ಹೊಡ್ಸಿದ್ರು. So granite ನೋಡೋದು, ಪಾರ್ಕಿಂಗಲ್ಲಿ ಗ್ರಾನೈಟ್ ಕೇಳಿದರು, ಗ್ರಾನೈಟ್ ಮಾಡಿಸಿದ್ದೀನಿ.
ಓಕೆ.
ಸೊ ಇದೆಲ್ಲ ಬಂದು ಪ್ಯಾಸೇಜ್ ಬರುತ್ತೆ, ಸೆಟ್ ಬ್ಯಾಕ್ಸು.
ಹ್ಞೂ ಹ್ಞೂ ಓಕೆ. ಸೆಟ್ ಬ್ಯಾಕ್ ಸಮೇತ ಬಿಟ್ಟಿದ್ದೀರಾ ನೀವು?
ಸೊ ನೋಡ್ಬೋದು ನಿಮಗೆ. ಹೌದು ಸರ್, ಕಸ್ಟಮರ್ ಯಾವ ಥರ ಕೇಳಿದ್ದೆಲ್ಲ ಬನ್ನಿ ಸರ್, ನೋಡಿ ತೋರಿಸ್ತೀನಿ.
ಓಕೆ. ಸೊ ಓಕೆ.
ಸಜ್ಜ ಎಲ್ಲ ಇದೆ, ವಿಂಡೋಸ್ ಎಲ್ಲ ನೋಡ್ಬೋದು ಇಲ್ಲಿ.
ಹ್ಞೂ ಹ್ಞೂ ಸೊ ನೋಡ್ತಾ ಇರ್ಬೋದು. ಸೊ ವಿಂಡೋಸ್ ಎಲ್ಲ ಇದೆ, ನಿಮಗೆ ನೋಡ್ತಿರ್ಬೋದು, ಸಕ್ಕತ್ತಾಗಿದೆ ಅಂತಲೇ ಹೇಳ್ಬೋದು. ಸೊ
ಬನ್ನಿ ಸರ್, ನೋಡಿ ಸರ್, ಇದೆಲ್ಲ ಆಶೀರ್ವಾದ್ ಕ್ವಾಲಿಟಿ ಯೂಸ್ ಮಾಡಿದ್ದೀವಿ ಹೇಳ್ದಂಗೆ.
ಹ್ಞೂ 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 ಹ್ಞೂ
ಯಾವುದು ಬೇರೆ ಕ್ವಾಲಿಟಿ, ಥರ್ಡ್ ಕ್ಲಾಸ್ ಕ್ವಾಲಿಟಿ ಎಲ್ಲ ಯೂಸ್ ಮಾಡಿಲ್ಲ.
ಓಕೆ.
ಪ್ಲಂಬಿಂಗ್ ಲೈನ್ಸ್ ಎಲ್ಲ ಚೆಕ್ ಮಾಡ್ಬೋದು ಕ್ವಾಲಿಟಿ.
ಹಾಂ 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 ಹಾಂ. ಸೊ ಇದು ಪಾರ್ಕಿಂಗ್ ಏರಿಯಾ ಆಯಿತು. ಸೊ ಕೆಳಗಡೆ ಏನು ಬರುತ್ತೆ ಸರ್ ಇಲ್ಲಿ?
So parking plus all kitchen ಬರುತ್ತೆ ಸರ್.
ಓಕೆ. ಸೊ ನೋಡ್ಬೋದಾ ಸರ್?
1 RK ಬರುತ್ತೆ, ಚೆಕ್ ಮಾಡ್ಕೊಳ್ಳಿ.
ಓಕೆ. ಸೊ ಒನ್ ಹಾಕಿ ಬರುತ್ತೆ, ನೋಡ್ತಾ ಇರ್ಬೋದು. ಸೊ ಹ್ಞೂ ಹ್ಞೂ ಅಂದರೆ ಓಕೆ ಓಕೆ.
ಮೆಟೀರಿಯಲ್ ಇದೆ, ಇನ್ನು ಕಸ್ಟಮರ್ ಇದು ಲೇಬರ್ಸ್ ಮೂವಿನ್ ಆಗಿಲ್ಲ. ಸೊ ನೋಡ್ಕೋಬೋದು, 1 RK ಬ್ಯಾಚುಲರ್ಸ್ಗೋಸ್ಕರ ಬರುತ್ತೆ.
ಹ್ಞೂ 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 ಸೊ ವಿತ್ ಶವರ್ ಎಲ್ಲ ಹಾಕ್ಸ್ಬಿಟ್ಟಿದ್ದೀರಾ ನೀವು?
ಹೌದು ಸರ್, ನೋಡ್ಬೋದು ಎಲ್ಲ ವಾಸ್ಕಲ್ಲೆಲ್ಲ ನೋಡ್ಬೋದು ವುಡನ್ನು.
Okay.
So hard wood use ಮಾಡಿದ್ದೀವಿ.
ಹ್ಞೂ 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 ಸೊ ಸಕ್ಕತ್ತಾಗಿದೆ ಅಂತಲೇ ಹೇಳ್ಬೋದು ಇದು.
ಸೊ ಒಂದು ಬಡ್ಜೆಟ್ ಫ್ರೆಂಡ್ಲಿ ಆಗಿ ಬೇಕು ಅಂತ ಹೇಳಿದ್ರು, ಆ ಥರ ಕಟ್ಕೊಟ್ಟಿದ್ದೀವಿ ಸರ್.
ಓಕೆ. ಸೊ ಇದು ಗ್ರಾನೈಟ್ ಆಯಿತು. ಸೊ ಇದರಲ್ಲಿ ನಿಮಗೆ ನೋಡ್ತಾ ಇರ್ಬೋದು, ಈವನ್ ನಿಮಗೆ ಏನಪ್ಪ.
ಸ್ವಿಚಸ್ ಎಲ್ಲ ಬೇಸಿಕ್ ಹೇಳಿದರು ಸರ್, GM use ಮಾಡಿಕೊಟ್ಟಿದ್ದೀವಿ.
ಹಾಂ ಹಾಂ. ಓಕೆ. ಸೊ ಹಾಗೆ ನೆಕ್ಸ್ಟ್ ಸ್ಟೆಪ್ಸ್ಗೆ ಹೋಗೋಣ ಸರ್.
ಬನ್ನಿ ಸರ್, ಖಂಡಿತ. ಇದು ನೋಡ್ಬೋದು ನೀವು, ಪೇಂಟಿಂಗ್ ನಡೀತಾ ಇದೆ.
ಸೊ ಸ್ಟೆಪ್ಸ್ಗೂ ನೀವು ಗ್ರಾನೈಟ್ ಯೂಸ್ ಮಾಡ್ತೀರಾ? Okay.
So gate MS gate use ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ಪಾರ್ಕಿಂಗ್ ಸ್ಪೇಷಿಯಸ್ ಆಗಿ ಬರುತ್ತೆ. ಈಸಿಲಿ ಒಂದು ಚಿಕ್ಕ ಕಾರ್ಗಳಾದರೆ ಒಂದು ಎರಡು ಕಾರ್ ಯೂಸ್ ನಿಲ್ಲಿಸ್ಬೋದು.
ಓಕೆ.
ಬಟ್ ಸ್ವಲ್ಪ ಕಂಜೆಸ್ಟ್ ಆಗುತ್ತೆ. ಒಂದು ಕಾರ್ ಮತ್ತು 3-4 ಬೈಕ್ಸು ಆರಾಮಾಗಿ ಪಾರ್ಕ್ ಆಗುತ್ತೆ.
ಆರಾಮಾಗಿ ಇಲ್ಲೂ ಕೂಡ ಪಾರ್ಕ್ ಮಾಡ್ಕೋಬೋದು ಬೈಕ್ನ.
ಸೊ ಇದು ನೋಡ್ಬೋದು ಇಲ್ಲಿ ಪ್ಯಾಸೇಜು.
ಓಕೆ.
ಇದು ಕೂಡ MS railing ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಗ್ರಾನೈಟ್ ಬರುತ್ತೆ ಸ್ಟೇರ್ ಕೇಸ್ಗೆಲ್ಲ.
ಹ್ಞೂ ಹ್ಞೂ ಸೊ ನೋಡ್ತಾ ಇರ್ಬೋದು.
ಬನ್ನಿ ಸರ್, ಸ್ಪೇಷಿಯಸ್ ಆಗಿದೆ.
So almost like 3.5 feet ಇರಬೇಕಲ್ಲ ಸರ್ ಇದು?
ಸೊ ಈಸಿಲಿ ಬರುತ್ತೆ ಸರ್.
ಓಕೆ, 3.5 ಫೀಟು. ಸೊ ಇಲ್ಲಿ ಕೂಡ ನಿಮಗೆ ಲೈಟ್ಸ್ ಎಲ್ಲ ಹಾಕಿದ್ದಾರೆ ನಿಮಗೆ ಲೈಕ್ ವಾಕಿಂಗಲ್ಲಿ ಹೋಗ್ಬೇಕಾರೆಲ್ಲ ನೋಡೋಕ್ಕೆ. ಸೊ ಹಾಗೆ ಫಸ್ಟ್ ಫ್ಲೋರಲ್ಲಿ ಏನಿದೆ ಸರ್ ಇಲ್ಲಿ?
ಸರ್ ಇದು 2 BHK ಮಾಡಿಕೊಟ್ಟಿದ್ದೀವಿ.
ಓಕೆ.
ಬಟ್ ಅವರು ಓಕೆ 2 BHK congest ಆಗುತ್ತೆ ಅಂತ ಹೇಳಿದ್ವಿ.
ಹ್ಞೂ ಹ್ಞೂ
ಬಟ್ ತೊಂದರೆ ಇಲ್ಲ, 2 BHK demand ಇದೆ ಅಲ್ಲಿ ಅಂತ ಹೇಳಿದರು.
ಓಕೆ.
ಸೊ ಬೇಸಿಕಲಿ ಅವ್ರದ್ದು ಮೈನ್ ಪರ್ಪಸ್ ಸರ್ವ್ ಮಾಡಬೇಕಿತ್ತು, ಮಾಡಿಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಓಕೆ.
ಇದು ನೋಡ್ಬೋದು ಹಾಲು. ಈಸಿಲಿ ನಿಮಗೆ ಇದೊಂದು 12 by 12 ಬರುತ್ತೆ.
ಹ್ಞೂ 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 ಹ್ಞೂ
ಓಕೆ, ಫಾಯರ್ ಏರಿಯಾ ಬಿಟ್ಟು ಇದು 12 by 12 ಬರುತ್ತೆ.
ಓಕೆ ಓಕೆ
ಇದು ಕಿಚನ್ನು. ಸೊ ಒಂದು ಸ್ಮಾಲ್ ಫ್ಯಾಮಿಲಿಗೆ ಏಳು ಮಾಡಿಸ್ದಂಗಿದೆ ಸರ್.
ಓಕೆ. ಸೊ ಯಾರಾದರೂ ಒಂದು 2 BHK ಅಥವಾ ಹ್ಞೂ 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 ಹ್ಞೂ
ಈ ನೋಡ್ತಾ ಇದ್ದರೆ ಸ್ಮಾಲ್ ಬಡ್ಜೆಟಲ್ಲಿ, ಸ್ಮಾಲ್ ರೆಂಟಲಲ್ಲಿ ನೋಡ್ಬೋದು. ಇದು ಒಂದು ರೂಮ್ ಬರುತ್ತೆ.
ಓಕೆ. ಸೊ ಇದಕ್ಕೆ ಕಾಮನ್ ಬಾತ್ರೂಮ್ ಅಲ್ಲ ಸರ್ ಇಲ್ಲಿ?
ಹೌದು ಸರ್, ಕಾಮನ್ ಬಾತ್ರೂಮ್ ಬರುತ್ತೆ.
ಓಕೆ, ಕಾಮನ್ ಬಾತ್ರೂಮ್ ಬರುತ್ತೆ.
ಇದು ಫಾಯರ್ ಏರಿಯಾ, ಇದು ಕಾಮನು ನೋಡ್ಬೋದು.
ಹ್ಞೂ ಹ್ಞೂ ಓಕೆ. ಸೊ ಎಲ್ಲ ಪ್ರೀಮಿಯಂ ಅಲ್ಲ ಸರ್ ಯೂಸ್ ಮಾಡಿರೋದು?
ಇಲ್ಲ ಸರ್, ಇದು ಬಡ್ಜೆಟ್ ಫ್ರೆಂಡ್ಲಿ ಬೇಕು ಅಂತ ಹೇಳಿದರು.
ಓಕೆ.
ಹಾಗಾಗಿ ಅವ್ರ ಬಡ್ಜೆಟ್ ವೈಸ್ ನಾವು ಚೂಸ್ ಮಾಡಿ ಹಾಕಿದ್ದೀವಿ. ಜಾಗ್ವಾರ್ ಯೂಸ್ ಮಾಡಿದ್ದೀವಿ.
ಹ್ಞೂ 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 Okay okay.
ನಿಮಗೆ ಜಾಗ್ವಾರೇ budget friendly.
So ಅದು ಪ್ರೀಮಿಯಮ್ಗೆ ವಿತ್ ಒಳ್ಳೆ ಪ್ರೈಸಲ್ಲಿ.
ಶವರ್ ಬರುತ್ತೆ ನಿಮಗೆ. ಟೈಲ್ಸ್ ಎಲ್ಲಿವರೆಗೂ ಕೇಳಿದರು, 7 ಫೀಟ್ವರೆಗೂ ಕೇಳಿದರು ಇದರಲ್ಲಿ. ಸೊ ಅಲ್ಲಿವರೆಗೂ ಇನ್ಸ್ಟಾಲ್ ಮಾಡಿ ಕೊಟ್ಟಿದ್ದೀವಿ.
ಓಕೆ. ಹ್ಞೂ ಹ್ಞೂ ಸೊ ಡೋರ್ ಅಲ್ಲ ಸರ್?
ಡೋರೆಲ್ಲ ಹಾರ್ಡ್ವುಡ್ ಬರುತ್ತೆ ಸರ್ ಇದರಲ್ಲಿ. ಮೇನ್ ಡೋರ್ ಮಾತ್ರ ಟೀಕ್ ವುಡ್ ಮಾಡಿದ್ವಿ.
ಓಕೆ. ಹಾಂ ಹಾಂ.
ಬಟ್ ಇದರಲ್ಲಿ ಅದು ಕೂಡ ಹಾರ್ಡ್ವುಡ್ ಮಾಡಿಸಿದ್ದಾರೆ. ಯಾಕೆಂದರೆ rental income cost wise ತುಂಬ ಕಡಿಮೆ ಮಾಡಬೇಕು ಅಂತ ಹೇಳಿ ಬಡ್ಜೆಟ್ ಫ್ರೆಂಡ್ಲಾಗಿ ಕಟ್ಸ್ಕೊಂಡಿದ್ದಾರೆ.
okay
ಇದು ಒನ್ ಮೋರ್ ರೂಮು ನೋಡ್ಬೋದು ನಿಮಗೆ.
ಓಕೆ ಓಕೆ. ಹ್ಞೂ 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 ಸೊ ಆರಾಮಾಗಿ ಇದು ಒಂದು 10 by 12 ಅಲ್ಲ ಸರ್ ಇದು?
ಹಾಂ, ಈಸಿಲಿ 12 by 10 ಬರುತ್ತೆ.
ಓಕೆ. ಸೊ ಸರ್ ಆಮೇಲೆ ಪ್ಲ್ಯಾನಿಂಗ್ ಎಲ್ಲ ನಿಮ್ದನಾ ಇಲ್ಲ ಕಸ್ಟಮರೇ ಕೊಟ್ಟಿದ್ದ sir?
100% 100% A to Z ನಮ್ಮದೇ ಸರ್.
ಅಂಟಿಲ್ ಸ್ಟಾರ್ಟಿಂಗು.
ಅವರು ನಮಗೆ ವೇಕೆಂಟ್ ಲ್ಯಾಂಡ್ ಕೊಟ್ಟರು with all government permissions.
ಹಾಂ.
So loan ಹೋಗಲಿಲ್ಲ ಅವರು, ಹಂಗಾಗೆಲ್ಲ ಅವ್ರ ಕಡೆಯಿಂದನೇ ಆಗಿದ್ದು.
ಓಕೆ
ಸೊ ಪ್ಲ್ಯಾನ್ ಅಂದ್ಬಿಟ್ಟು ಪ್ಲ್ಯಾನ್ ಎಲ್ಲ ಪ್ಲ್ಯಾನಿಂದ ಹಿಡಿದು ಎಕ್ಸಿಕ್ಯೂಷನ್ ಪಾರ್ಟ್ ಕೀ ಕೊಡೋವರೆಗೂ ನಮ್ಮದೇ ಸರ್.
ಓಕೆ. ಸೊ ಲೈಕ್ ಇದೆಲ್ಲ ಹೆಂಗೆ ಸರ್ ನಿಮ್ಮದು ಲೈಕ್ ಸಾಯಿಲ್ ಟೆಸ್ಟಿಂಗ್ ಎಲ್ಲ ಮಾಡಿದ್ರೆ ಹೆಂಗೆ?
100% ಸರ್, ಅದಿಲ್ದಲ್ಲೇ ನಾವು ಮುಂದಕ್ಕೆ ಹೆಜ್ಜೆನೇ ಇಡಲ್ಲ
ಓಕೆ. ಸೊ ಹಾಗೆ ಆಮೇಲೆ ಲೈಕ್ ಪಾಯ ಎಷ್ಟು ಫೀಟು ಸರ್? ಯಾಕಂದರೆ ಲೈಕ್ ಮೇನ್ ಅದು.
ಸರ್. ಇದು ಸೇಮ್ ಬಂತು, ಯಾಕೆಂದರೆ ಅಕ್ಕಪಕ್ಕದ ಎರಡು same building, same soil stability ಎಲ್ಲ ಇದ್ದಿದ್ದರಿಂದ ಇದು ಕೂಡ 5.5 ಫೀಟ್ ಏನೋ ಹೋಗಿದೆ ಸರ್.
ಓಕೆ, 5.5 ಫೀಟ್ ತನಕ ಹೊಡೆದಿದ್ದಾರೆ.
ಹ್ಞೂ
ಸೊ ನಿಮ್ಮ ಸಾಯಿಲ್ ಟೆಸ್ಟ್ ಹೆಂಗೆ ನಡೆಯುತ್ತೋ ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ.
ಹೌದು, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಸೊ ಹಾಗೆ ನೆಕ್ಸ್ಟ್ ನೋಡ್ತಾ ಇರ್ಬೋದು ನಿಮಗೆ ಇದರಲ್ಲೂ ಕೂಡ ಸ್ಟೇ ಕೇಸ್ಗೆಲ್ಲ ಆಲ್ಮೋಸ್ಟ್ ಲೈಕ್ ಗ್ರಾನೈಟ್ ಪ್ರೀಮಿಯಂ ಥರನೇ ಮಾಡಿಕೊಟ್ಟಿದ್ದಾರೆ.
ನಿಮಗೆ ಸಾಯಿಲ್.
ಸೊ ಲೋ ಬಜೆಟಲ್ಲಿ ಒಳ್ಳೆ ಪ್ರೀಮಿಯಂ ಮಾಡಿಕೊಟ್ಟಿದ್ದೀರಾ.
ಹೌದು sir.
Okay. So next second ಫ್ಲೋರಲ್ಲಿ ಏನಿದೆ ಸರ್?
ಸರ್ ಆಲ್ಮೋಸ್ಟ್ ಟಿಪಿಕಲ್ ಇದೆ ಫ್ಲೋರ್ಸು, ನೀವು ನೋಡ್ಬೋದು.
ಓಕೆ. ಸೊ ನೋಡ್ತಾ ಇರ್ಬೋದು ಸಕ್ಕತ್ತಾಗಿದೆ ಇವನ್ ಕೂಡ.
ವೈರಿಂಗ್ ಎಲ್ಲ ಆಗಿದೆ.
ಹ್ಞೂ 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 ಓಕೆ
ಇನ್ನೊಂದು 10% ಕೆಲಸ ಇದೆ ಸರ್. ಸೊ ಇನ್ನು ಲಾಕ್ಸು ಎಲ್ಲ ಬರಬೇಕು.
ಓಕೆ. ಸೊ ನಿಮಗೆ ಲಾಕ್ಸ್ ಕೂಡ ಮಾತ್ರ ಬರಬೇಕು.
ಸೇಮ್ ಟಿಪಿಕಲ್ ಇದೆ.
ಹ್ಞೂ ಹ್ಞೂ ಸೊ ಈವನ್ ಕೂಡ ವೆಂಟಿಲೇಷನ್ ಕೂಡ ಸಕ್ಕತ್ತಾಗಿದೆ ಅಂತಲೇ ಹೇಳ್ಬೋದು.
ವೈರಿಂಗ್ ಕೆಲಸ ಎಲೆಕ್ಟ್ರಿಷಿಯನ್ದೆಲ್ಲ ಆಗಿದೆ. ಹೌದು ಸರ್, ವೆಂಟಿಲೇಷನ್ ಇಂಪಾರ್ಟೆಂಟು.
ಓಕೆ.
ಅದಕ್ಕೆ ನಿಯರ್ಲಿ ಏನಿಲ್ಲ ಅಂದ್ರೂ ಒಂದು 5 by 4 ಕೊಟ್ಟಿದ್ದೀವಿ.
ಹ್ಞೂ ಓಕೆ
ನೋಡ್ಬೋದು. ಕಿಚನ್ ಸೇಮ್, ಅಲ್ಲಿ ನಿಮಗೆ ಸ್ವಲ್ಪ ಮೆಟೀರಿಯಲ್ ಎಲ್ಲ ಇತ್ತು. ಇದು ನೋಡಿ ಕಿಚನ್ ಇಷ್ಟು ಬರುತ್ತೆ.
ಓಕೆ. ಸೊ ಇದಕ್ಕೂ ಕೂಡ ಗ್ರಾನೈಟ್ ಅಲ್ಲ ಸರ್?
ಹೌದು ಸರ್, ಇದು ಫುಲ್ ಗ್ರಾನೈಟ್.
ಓಕೆ. ಇವನ್ ಹಾಂ ಹಾಂ.
ಸಿಂಕ್ ಎಲ್ಲ ನೋಡ್ಬೋದು. ಇದು
ಸೊ ಈ ಸಿಂಕ್ ಕೂಡ ಯೂಸ್ ಮಾಡಿರೋದು ನೋಡ್ತಾ ಇರ್ಬೋದು. ಲೈಕ್ ಆಲ್ಮೋಸ್ಟ್ ಲೈಕ್ ಫಿನಿಶಿಂಗ್ ಸ್ಟೇಜಲ್ಲಿದೆ, ಒಂದು 10% ಬಾಕಿ ಇದೆ ಸರ್.
ಹೌದು, ಇನ್ನೊಂದು 20 ಡೇಸಲ್ಲಿ ಕ್ಲಿಯರ್ ಆಗುತ್ತೆ ಸರ್.
ಓಕೆ, ಸೊ ಹಾಗೆ ಇದು ರೂಮ್ ಒಂದಿದೆ.
ಸೊ ಸರ್ ಸಾರಿ, ಇನ್ನೊಂದು ರೂಮ್ ಇದೆ ಇಲ್ಲಿ.
ಓಕೆ,
ಸೊ ಅದೇ ಅಲ್ಲಿ ಹೇಳಿದ್ನಲ್ಲ ನಿಮಗೆ, ಒಂದು 3 ರೂಮ್ ಬರುತ್ತೆ ಇದು, ನೋಡ್ಬೋದು.
ಹಾಂ ಹಾಂ, ಓಕೆ. ಸೊ ನೋಡ್ತಾ ಇರ್ಬೋದು, ರೂಮ್ ಕೂಡ ಇದೆ ನಿಮಗೆ ಅವೈಲೇಬಲು.
ಸೊ ಇದಕ್ಕೂ ವೆಂಟಿಲೇಷನ್ ಕೊಟ್ಟಿದ್ದೀವಿ, ಇಲ್ಲಿ ಮ್ಯಾನೇಜ್ ಮಾಡಿದ್ದೀವಿ, ಆಗ್ತಿರ್ಲಿಲ್ಲ, ಪ್ಲ್ಯಾನ್ ಮಾಡಿಬಿಟ್ಟು ವೆಂಟಿಲೇಷನ್ ಕೊಟ್ಟಿದ್ದೀವಿ.
ಓಕೆ okay okay so ventilation ಬೇಕು ಅಂತ ನೋಡ್ಬಿಟ್ಟು ಪ್ಲ್ಯಾನ್ ಮಾಡಿ ವೆಂಟಿಲೇಷನ್ ಕೊಟ್ಟಿದ್ದಾರೆ ನಿಮಗೆ.
ಹೌದು, ಬನ್ನಿ ಸರ್, ಇದು Fire area.
ಸೊ ಹಾಗೆ ನೆಕ್ಸ್ಟು ಸರ್ ಇನ್ನೊಂದು. Okay,
ನಿಮಗೆ ಇದು ಕಾಮನ್ ಟಾಯ್ಲೆಟ್ ಇದೆ.
ಹ್ಞೂ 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 ಸೊ ಇದು ಕೂಡ ಕಾಮನ್ ಟಾಯ್ಲೆಟು.
ಹೌದು ಸರ್.
ಸೊ ಓಕೆ, ಸೊ ಇದು ಕೂಡ ನಿಮಗೆ ಜಾಗ್ವಾರ್ ಅಲ್ಲ ಸರ್ ಎಲ್ಲ?
ನೋಡಿ ಟೈಲ್ ಫಿನಿಶಿಂಗ್ ಎಲ್ಲ ನೋಡಿ, ವರ್ಕ್ಮೆನ್ಶಿಪ್ ನೋಡಿ, ಆಮೇಲೆ ಇದೆಲ್ಲ ನೋಡಿ SS ಬರುತ್ತೆ.
ಹ್ಞೂ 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 ಓಕೆ,
ಸೊ ಎಲ್ಲ ಜಾಗ್ವಾರ್ ಯೂಸ್ ಮಾಡಿದ್ದೀವಿ.
ಹ್ಞೂ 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 ಸೊ ನೋಡ್ತಾ ಇರೋದೆಲ್ಲ ಜಾಗ್ವಾರ್ ಯೂಸ್ ಮಾಡಿರೋದು. ಸೊ ಕ್ರೇಜಿ ಅಂತಲೇ ಹೇಳ್ಬೋದು ಯಾರಾದರೂ.
ಚೆನ್ನಾಗಿ ಬಂದಿದೆ ಮನೆ. ಇನ್ನೊಂದು 10 to 20% pending ಇದೆ. ಇನ್ನೊಂದು 20 ಡೇಸಲ್ಲಿ ಕ್ಲಿಯರ್ ಆಗುತ್ತೆ ಸರ್.
ಓಕೆ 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 ಸೊ ಹಾಗೆ ಇನ್ನೊಂದು ಬೆಡ್ರೂಮು, ಮಾಸ್ಟರ್ ಬೆಡ್ರೂಮ್ ಅಲ್ಲ ಸರ್ ಇದು?
ಹೌದು ಸರ್, ಮಾಸ್ಟರ್ ಬೆಡ್ರೂಮ್ ಅಂತ ಹೇಳೋಕ್ಕಾಗಲ್ಲ, ಬಟ್ ಸ್ವಲ್ಪ ಕಾಂಪ್ಯಾಕ್ಟ್ ಇದೆ.
ಸೊ ಇದು ಹಾಂ, ಓಕೆ. ಸೊ ಲೈಕ್ ಇರೋ
ಇರೋ ಬಡ್ಜೆಟು ಇರೋ ಪ್ಲಾಟ್ ಸೈಜಿಗೆ 2 BHK ಬೇಕಂದರೆ ಇದಕ್ಕಿಂತ ಮ್ಯಾಕ್ಸಿಮೈಸ್ ಮಾಡೋಕ್ಕಾಗಲಿಲ್ಲ, ಹಂಗಾಗಿ ಎಷ್ಟಾಗುತ್ತೆ ಅಷ್ಟು ಮ್ಯಾಕ್ಸಿಮೈಸ್ ಮಾಡಿದ್ದೀವಿ.
ಓಕೆ ಓಕೆ ಓಕೆ, ಇಲ್ಲಿ ಕೂಡ ನೋಡ್ತಾ ಇರ್ಬೋದು, ಒಳ್ಳೆ ವಿಂಡೋಸ್ ಕೂಡ ಹಾಕ್ಸ್ಕೊಂಡಿದ್ರೆ, ವೆಂಟಿಲೇಷನ್ ಕೂಡ ಕೊಟ್ಟಿದ್ದಾರೆ ನಿಮಗೆ.
ನೋಡಿ ಸರ್, ಇದು ವಿಂಡೋ ಸೈಜ್ ದೊಡ್ಡದಾದಂಗೆ ನಮಗೆ ಕನ್ಸ್ಟ್ರಕ್ಷನ್ ಕಾಸ್ಟು ಜಾಸ್ತಿ ಆಗುತ್ತೆ, ಬಟ್ ಆದರೂ ಚೆನ್ನಾಗಿ ಬರುತ್ತೆ, ಇರೋರಿಗೆ ಆರಾಮಾಗಿರ್ಬೋದು, ಹಂಗಾಗಿ ಈ ಥರ ಮಾಡಿದ್ದೀವಿ.
ಓಕೆ ಓಕೆ ಸೊ ಪೇಂಟಿಂಗ್ ಕೂಡ ಅಷ್ಟೇ ಲೈಕ್ ಮೈಲ್ಡ್ ಆಗಿದೆ ನಿಮಗೆ ಪೇಂಟ್ ಕೂಡ ಒಳಗಡೆ. ಸೊ ಹೌದು, ಸೊ ಅದೇ ಮೇಯ್ನು.
ರಿಲ್ಯಾಕ್ಸಿಂಗ್ ಆಗಿರಬೇಕು ಅಂತ.
ಎಲ್ಲರಿಗೂ ಅಲ್ಲಿ ಯಾರಿಗೆ ಏನೇ ಬೇಕಂದ್ರೂ ಅದೇ ಮೇಯ್ನ್ ಬೇಕಾಗಿರೋದು, ರಿಲ್ಯಾಕ್ಸಿಂಗ್. ಲೈಕ್ ಮನೆ ಎಂಟ್ರಿ ಆಗ್ತಿದ್ದಂಗೆ ರಿಲ್ಯಾಕ್ಸಿಂಗ್ ಆಗಿರಬೇಕು, ಅದಕ್ಕೋಸ್ಕರನೇ ಲೈಕ್ ನೋಡಿ ಕಿಚನ್ ಕೂಡ ಲೈಕ್ ಚಿಕ್ಕದಾಗಿದ್ದು, ಚಿಕ್ಕ ಮನೆ ಆಗಿದ್ದು ಚಿಕ್ಕದಾಗಿದೆ ನಿಮಗೆ ಅಂತಲೇ ಹೇಳ್ಬೋದು.
100% 3 to 4 members ಈಸಿಯಾಗಿರ್ಬೋದು ಮನೆ.
ಓಕೆ, ಸೊ ಹಾಗೆ ನೋಡ್ತಾ ಇರ್ಬೋದು. ಸೊ ಟೆರೆಸಲ್ಲಿ ಏನೇನಿದೆ ಸರ್?
ಸರ್ ಟೆರಸಲ್ಲಿ ನಾವು ಮೈನು ಇನ್ನೇನು ವಾಟರ್ ಟ್ಯಾಂಕ್ ಬರುತ್ತೆ ಸರ್, 1500 ಲೀಟರ್ಸ್ ಇನ್ಸ್ಟಾಲ್ ಮಾಡಿದ್ದೀವಿ.
ಓಕೆ, ಹ್ಞೂ ಹ್ಞೂ
ಪ್ಲಂಬಿಂಗ್ ಫಿಟ್ಟಿಂಗ್ಸ್ ಎಲ್ಲ ನೀವು ಕ್ವಾಲಿಟಿ ನೋಡ್ಬೋದು, ನಿಮ್ಮದು ಪ್ರೀವಿಯಸ್ ಪ್ರಾಪರ್ಟೀಸ್ ಎಲ್ಲ ನೋಡಿದ್ರೆ ಅದೇ ಕ್ವಾಲಿಟೀಸ್ ಯೂಸ್ ಮಾಡಿದ್ದೀವಿ.
ಓಕೆ,
ಆ್ಯಂಡ್ ನೀವು ನೋಡ್ಬೋದು ಟೆರಸ್ ಏರಿಯಾ ಬರುತ್ತೆ, ವಾಟರ್ ಪ್ರೂಫಿಂಗ್ ಎಲ್ಲ ಆಗಿದೆ. ಪ್ಯಾರಾಪಿಟ್ ವಾಲ್ ನೋಡಿ, ಈ 3 ಫೀಟ್ ಮೇಂಟೈನ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಓಕೆ
ಸೊ ಇನ್ನೂ ಹೈಟ್ ಬೇಕಂದರೆ ಅದ್ರ ಮೇಲೆ ಎಕ್ಸ್ಟ್ರಾ ಆಗುತ್ತೆ, ಬಟ್ ಮಿನಿಮಮ್ ನಮ್ಮದು ನಮ್ಮ ಕಡೆಯಿಂದ 3 ಫೀಟ್ ಸಿಗುತ್ತೆ.
ಓಕೆ ಓಕೆ
Rain water, sloping, water proofing completely professionally ಮಾಡಿ ಕಟ್ಟಿದ್ದೀವಿ ಸರ್.
ಹ್ಞೂ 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 ಓಕೆ,
ಸೊ ಇಲ್ಲಿ ಬಟ್ಟೆ ಒಗೆಯೋಕ್ಕೆ ಆ ಥರ ಬೇಡ ಅಂತ ಅಂದರು, ಸೊ ಅದು ಪ್ರೊವಿಷನ್ ಕೊಟ್ಟಿಲ್ಲ.
ಹ್ಞೂ ಹ್ಞೂ ಓಕೆ,
ಅದು ಬಿಟ್ಟರೆ ನಿಮಗೆ ನೋಡ್ಬೋದು MS railing ಬರುತ್ತೆ.
ಹ್ಞೂ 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 ಹ್ಞೂ
ನಿಮಗೆ ಒಳ್ಳೆ ಚೆನ್ನಾಗಿದೆ ಸರ್ ಏರಿಯಾ ಚಿಲ್ಲಿಂಗಿಗೆ.
ಓಕೆ, ಸೊ ಬೆಸ್ಟ್ ಇದು ಅಂತಲೇ ಹೇಳ್ಬೋದು. ನೀವು ಯಾರಾದರೂ ಒಂದು ಒಳ್ಳೆ ಮನೆ ಕಟ್ಟಿಸ್ಬೇಕು ಅಂತಂದರೆ ಆರಾಮಾಗಿ ವಿಶ್ವಾಸ್ ವೆಂಚರ್ಸ್ಗೆ ಕಾಲ್ ಮಾಡಿ.
100% ಸರ್, 100% contact ಮಾಡಿ. ಒಂದು 1950ಯಿಂದ ಸ್ಟಾರ್ಟ್ ಮಾಡ್ತೀವಿ construction cost, basic cost. But ನಿಮಗೆ ಕ್ವಾಲಿಟಿ ವೈಸ್ ಯಾವುದೇ ರೀತಿ ಕಾಂಪ್ರಮೈಸ್ ಮಾಡಲ್ಲ. ಯಾವ ಥರ ಪ್ರೊಫೆಷ್ನಲಿ ಮನೆ ಕಟ್ಬೋದು ಆ ಥರ ಕಟ್ಟಿ ನಿಮಗೆ ತೋರಿಸ್ತೀವಿ. ನೀವು ಒಪ್ಕೊಂಡು ಅದನ್ನು ಆಮೇಲೆ ನೀವು ಕಾಲ್ ಮಾಡಿ ಇನ್ನೊಬ್ರಿಗೆ ಹೇಳ್ಬೇಕು, ಆ ಥರ ಮನೆ ಕಟ್ಕೊಡ್ಬೇಕಂತ ಇದ್ದೀವಿ ಸರ್.
ಸರ್ ಹಾಗೆ ಇನ್ನೊಂದು ಕ್ವಶನ್ ಕೇಳಬೇಕಿತ್ತು ಸರ್, ನಿಮ್ಮ ಆಫೀಸ್ ಎಲ್ಲಿ ಬರುತ್ತೆ ಸರ್?
ಹೇಳಿ ಸರ್. ಆಫೀಸ್ ನಮ್ಮದಿರೋದು ಸರ್ ಮೇಯ್ನು ನೇಟಿವ್ ಬಂದ್ಬಿಟ್ಟು ನಂದು ಹಾಸನ ಅರಸೀಕೆರೆ, ಅರಸೀಕೆರೆಯಲ್ಲಿದೆ ಆಫೀಸು. ಬೆಂಗಳೂರಲ್ಲಿ ರೀಸೆಂಟ್ಲಿ ಸ್ಟಾರ್ಟ್ ಮಾಡೋದು ಒಂದು 2 to 3 ಇಯರ್ಸಿಂದ. ಇಯರ್ಲಿ ಒಂದು 2 to 3 projects ಮಾಡೋದ್ರಿಂದ ಆಫೀಸ್ ಮಾಡಿಲ್ಲ.
ಹ್ಞೂ ಹ್ಞೂ
ಸೊ ಮುಂದೆ ಫ್ಯೂಚರಲ್ಲಿ ಪ್ರಾಜೆಕ್ಟ್ ಜಾಸ್ತಿ ಆದಾಗ ಟೀಮ್ ಬಿಲ್ಡ್ ಮಾಡಿಬಿಟ್ಟು ಇಲ್ಲೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಆಫೀಸ್.
ಓಕೆ, ಸೊ ಸರ್ ಆಮೇಲೆ ಎಲ್ಲಿ ಹಾಸನ ಅರಸೀಕೆರೆ ಅಂತಂದರೆ ಲೈಕ್ ಎಲ್ಲೆಲ್ಲಿ ನಿಮ್ಮದು ಇದು ನಡೆಯುತ್ತೆ ಸರ್, ಲೈಕ್ ಕನ್ಸ್ಟ್ರಕ್ಷನ್ ಮಾಡ್ಕೊಡ್ತೀರಾ ಸರ್?
ಸರ್? ಕನ್ಸ್ಟ್ರಕ್ಷನ್ಸ್ ಮೈನ್ಲಿ ಬಂದ್ಬಿಟ್ಟು ಹಾಸನ್ ಡಿಸ್ಟಿಕ್ಕು, ತುಮಕೂರು, ಈ ಕಡೆ ಬಂದರೆ ಕನಕಪುರ, ಬ್ಯಾಂಗ್ಳೂರು.
ಹ್ಞೂ.
ಬ್ಯಾಂಗ್ಳೂರಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆ ಮಾಡ್ತೀವಿ.
ಓಕೆ, ಸೊ ಚನ್ನಪಟ್ಟಣ, ರಾಮನಗರ ಎಲ್ಲ ಸರ್?
ಓ, ಆರಾಮಾಗಿ ಮಾಡ್ತೀವಿ ಸರ್.
ಓಕೆ, ಸೊ ನಿಮ್ಗೆ ಇಷ್ಟೆಲ್ಲ ಕಡೆ.
ವಿತಿನ್ 100 kilometre sir Bengaluru. ಅದ್ರ ಒಂದು ಬಿಟ್ಟರೆ ತುಮಕೂರು, ಹಾಸನಲ್ಲಿ ಈ ಕಡೆ ಪ್ರಿಫರ್ ಮಾಡ್ತಾಯಿದ್ದೀವಿ. ಬಟ್ ಚಿತ್ರದುರ್ಗ ಅಲ್ಲಿಂದ ತುಂಬ ಇಂಕ್ವೈರೀಸ್ ಬರ್ತಾ ಇದೆ, ಅಲ್ಲೆಲ್ಲ ಮಾಡೋಕ್ಕಾಗ್ತಾ ಇಲ್ಲ.
ಹಾಂ.
ಫ್ಯೂಚರಲ್ಲಿ ನೋಡೋಣ, ಟೀಮ್ ಎಕ್ಸ್ಪ್ಯಾಂಡ್ ಮಾಡ್ಕೊಂಡು ಅಲ್ಲೂ ಮಾಡೋ ಪ್ಲ್ಯಾನ್ ಇದೆ.
Okay
ಒಂದು ಕ್ವಾಲಿಟಿ ಕನ್ಸ್ಟ್ರಕ್ಷನ್ ಎಲ್ಲ ಕಡೆ ಸರ್ವ್ ಮಾಡಬೇಕು ಅಂತ ಪ್ಲ್ಯಾನ್ ಇದೆ, ಮಾಡೋಣ ಅಂತ ಬಿಲ್ಡ್ ಮಾಡ್ತಾ ಇದ್ದೀನಿ. ಖಂಡಿತ ಸರ್, ಸಪೋರ್ಟ್ ಸಿಕ್ಕರೆ ಖಂಡಿತ ಮಾಡೋಣ.
okay sir, thank you sir. ನಿಮಗೂ ಒಳ್ಳೇದಾಗಲಿ ಸರ್. ನಿಮಗೂ ನಿಮ್ಗೆ ಎಷ್ಟೊಂದು ಮನೆಗಳು, ಎಲ್ಲರ ಕನಸಿನ ಮನೆ ಅವರು ನಿಮ್ಮ ಹತ್ರ ಕಟ್ಟಿಸ್ಕೊಳ್ಳಿ ಅಂತ ಹೇಳಿ sir.
ಖಂಡಿತ ಸರ್, ಅವ್ರ ಕನಸಿನ ಮನೆ, ಅವ್ರ ಕನಸು ಯಾವ ಥರ ಇರುತ್ತೆ ಅದೇ ಥರ ಕಟ್ಟಿ ಅವ್ರ ಕೈಗೆ ಕೊಡೋದೇ ನಮಗೆ ಮೇಯ್ನು ಉದ್ದೇಶ.
Okay sir.
Sir, as per IS 456 engineering ಮೆಥಡೇ use ಮಾಡಿ ಕಟ್ಟಿರೋದು. ಸಾಯಿಲ್ ಟೆಸ್ಟಿಂಗಿಂದ ಹಿಡಿದು ನಿಮ್ಗೆ ಯಾವುದೇ ಸರ್ಟಿಫಿಕೇಟ್ ಬೇಕಂದ್ರೂ ನಾವು ಕೊಡ್ತೀವಿ.
ಓಕೆ.
ಸೊ ಬೇಸಿಕ್ ಅಲ್ಲಿಂದ ತೊಗೊಂಡು ಯಾವ ಥರ ಫೂಟಿಂಗ್ ಬೇಕು ಅದೇ ಥರ ಡಿಸೈನ್ ಮಾಡಿಸಿ, ಎಲಿವೇಷನ್ನು, ಸ್ಟ್ರಕ್ಚರು ಪ್ರತಿಯೊಂದು ಪ್ರೊಫೆಷ್ನಲಿ ಯಾವ ಥರ ಮಾಡ್ಬೋದು ಆ ಥರ ಮಾಡಿದ್ದೀವಿ.
ಹ್ಞೂ ಹ್ಞೂ.
ಕನ್ಸ್ಟ್ರಕ್ಷನ್ ಕಾಸ್ಟ್ ನಿಮಗೆ ಏನಿಲ್ಲ ಅಂದರೂ ಸರ್, ಇದು 614 ಸ್ಕ್ವೇರ್ ಫೀಟ್ ಬರುತ್ತೆ ಪ್ಲಾಟು.
ಓಕೆ.
ನಿಮಗೆ G+4 ಇದೆ, ಸಾರಿ G+3 ಇದೆ.
ಹ್ಞೂ ಹ್ಞೂ.
2456 square feet ಬರುತ್ತೆ ಸರ್.
ಓಕೆ.
ನಿಮಗೆ ಕನ್ಸ್ಟ್ರಕ್ಷನ್ ಕಾಸ್ಟ್ ಬಂದುಬಿಟ್ಟು 50 ಆಗಿದೆ ಟೋಟಲ್ ಎಸ್ಟಿಮೇಷನ್ನು ಅಷ್ಟೇ ಆಗಿದೆ.
ಓಕೆ. ಹಾಂ ಹಾಂ.
49.5 50ವರೆಗೂ ರೀಚ್ ಆಗಿದೆ ಸರ್.
ಓಕೆ, ಸೊ ಹ್ಞೂ ಹ್ಞೂ.
ಇನ್ನೊಂದು 10% ಕೆಲಸ ಇದೆ ಅಷ್ಟೇ. ಫೈನಲ್ ಹೇಳ್ಬೇಕು ಅಂದ್ರೆ ಒಂದು 50 ಒಳಗಡೆ ಕಂಪ್ಲೀಟ್ ಆಗುತ್ತೆ.
ಓಕೆ, ನೋಡಿ 50 ಲಕ್ಷದಲ್ಲಿ ಒಂದು ಮನೆ ಕಟ್ಕೊಡ್ಬಿಡೋದು ನಿಮಗೆ ಆರಾಮಾಗೆ.
ಒಳ್ಳೆ ಪ್ರಾಪರ್ಟಿ ಸರ್, rental ಇನ್ಕಮಿಗೆ ಅಂತ ಕೇಳಿದರು, ಸಖತ್ತಾಗಿ ಬಂದಿದೆ.
ಹ್ಞೂ ಹ್ಞೂ.
G+3 floors ಬಂದಿದೆ. ಈಸಿಲಿ ಒಂದು 50-60 ತೌಸಂಡ್ rental ಬರುತ್ತೆ ಅವ್ರಿಗೆ.
ಓಕೆ,
ನಿಮಗೆ 50 lakhs 50,000 ಅಂದರೆ ಅಲ್ಲೇ ಬಂದೋಯ್ತಲ್ಲ ಸರ್.
ಆಲ್ಮೋಸ್ಟ್ ಲೈಕ್ 10% ನಿಮಗೆ ಇದೇ ಬಂದ್ಬಿಡುತ್ತೆ ನಿಮಗೆ ಇನ್ಕಮು.
ಹೌದು.